ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತಿನ ವ್ಲಾಗ ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಮತ್ತು ಮದುವೆ ಗೋಲ್ಡ್ ಶಾಪಿಂಗ್ ವಿಡಿಯೋನು ಕೂಡ ಹೆಂಗಿತ್ತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಪುಟಕ್ಕಂತೇಳಿ ಎಲ್ಲಿಂದ ಬಂದಪ್ಪ ರೊಕ್ಕ ಅಂತೇಳಿ ಎಷ್ಟು ಅವಸರ ಮಾಡಿ ತೊಗೊಂಡ್ರು. ಇರ್ಲಿ ರೀ, ಊಟ ಮಾಡೋ ಮತ್ತೆ ಪಲಾವ್ ಮಾಡಿದ್ದದೆಲ್ಲ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ.
ಎಷ್ಟು ಮುದ್ದು ಮಾಡಿದ್ರೆ ಪ್ರಾಣಿಗಳು ಎಷ್ಟು ಖುಷಿ ಇರ್ತಾವ. ಎಷ್ಟು ಮುದ್ದು ಮಾಡಿದ್ರೆ ಪ್ರಾಣಿಗಳು ಎಷ್ಟು ಖುಷಿ ಇರ್ತಾವ.
ಇಂಥ ಹುಡುಗಿಗೆ ನಾವು ಮದುವೆ ಮಾಡ್ಬೇಕಾ?
ನಾಯಿಗಿರೋ ರೆಸ್ಪೆಕ್ಟ್ ಮಂದಿಗೆ.
ಅಲ್ಲ, ಎಮ್ಮಿ ಮಗಳಾತು, ಇದು ಏನ್ ನಿನಗ?
ಮಗ ಐತಿ.
ಮಗ ಅಂದ್ರೆ ಎರಡು ಗಂಡು ಎರಡು ಹೆಣ್ಣು ಇವ್ರು. ಅಲ್ಲ, ಎಮ್ಮಿಗೆ ಮಗಳಂದಿದ್ಲಾ? ಎಮ್ಮಿ ಅಕ್ಕಿನ ಓದಿತ್ತು.
ಮಗಳಂದಿನ.
ಹ್ಮ್, ಎಮ್ಮಿಗೆ ಹಂಗಲ್ಲ, ಒಟ್ಟ ನಿನ್ನ ನಮ್ಮ ಅಕ್ಕನ ಓದ್ತಿತ್ತು. ಮೊದಲು ಎರಡು ಹೆಣ್ಣು, ಆಮೇಲೆ ಒಂದು ಗಂಡು ಇತ್ತದು.
ನಮ್ಮ ಅಕ್ಕನ ತಂಗಿ ಅಕ್ಕ ಅಂತ, ಅಕ್ಕಿನ ಮಕ್ಳಿದ್ದ ಅಲ್ಲ, ಅವ ಅಕ್ಕಿನ ಮಕ್ಕಳ ಅಂತ. ಈಗ ಅಂದ್ರ ಸುಜಾತಕ್ಕ ಮೊಮ್ಮಕ್ಳು ಅದು ಈಗ.
ಮೊಮ್ಮಕ್ಕ ಗಿರಿ ಮೊಮ್ಮಕ್ಳು ಇನ್ನೊಂದ್ ವರ್ಷಕ್ಕ. ಹೆಂಗ್ ಮಾಡ್ತಾವಳ್ರಿ ನಮ್ಮ ಅಕ್ಕ ನಾಯಿ ಕುನ್ನಿಗೆ. ಅಯ್ಯವ್ವ, ಅಯ್ಯೋ, ನನ್ನ ಸಮುದ್ರ ಮುಕ್ಕೊಂಡಿದ್ ನಾನು. ಹೌದು, ಆಗಿರ್ಬೇಕು ಆಗಿರ್ಬೇಕು. ಬಂದೆ ಬಂದೆ ಬಂದೆ. ನೋಡ್ ಚುಟ್ಟಿ ನೋಡಲ್ಲ ಈಗ. ಅಯ್ಯೋ ಅಯ್ಯಪ್ಪ, ಪಿಲ್ಲನ್ ಶಕ್ತಿ ಯಾಕ? ಹಾ, ವಾವ್. ಸಾ ಸಸಿಮ್ಮ, ಸಾ ಸಸಿಮ್ಮ, ಏನೇನು ನಾಯಿ ಕುನ್ಯ? ಚಿನ್ನ ಚಿನ್ನ ಪಿಲ್ಲ ಕಳಗಿಸ್ ಕಳಗಿಸ್. ಅಯ್ಯೋ, ಆಕಿನ ಒತ್ತದ ಕವ ನೋಡಲ್ಲಿ. ಚುಟ್ಟಿ ನಿನ್ನ ಒತ್ತ ಸಂಬಂಧ ಹೋಗ್ ನೋಡಲ್ಲಿ.
ಎಕ್ಸ್ಪ್ರೆಸ್ ಒಂದು ಎಕ್ಸ್ಪ್ರೆಸ್. ಚುಟ್ಟಿ ಚುಟ್ಟಿ ಚಿನ್ನ.
ಚಿನ್ನ ಪಿಲ್ಲು.
ಮಾಡಕ್ಕಿ ಹೊಡೆದಂಗ ಮಾಡಕ್ಕಿ ಆಕಿ ಹೊಡೆದಂಗ.
ನೀ ಶ್ರೀ ಸೃಷ್ಟಿ, ನೀ ಬಚಾವ್ ಬಚಾವ್ ಅನ್ ಚುಟ್ಟಿ.
ಅವಾಗ ಅವಾಗ ಚುಟ್ಟಿ ಕೊಡ್ರಿ, ಚುಟ್ಟಿ ಕೊಡ್ರಿ, ಚುಟ್ಟಿಗಲ್ಲ, ಚುಟ್ಟಿ ಕೊಡ್ರಿ.
ಚುಟ್ಟಿ, ನೀ ಬಚಾವ್ ಬಚಾವ್ ಅನ್ ಚುಟ್ಟಿ. ಒಮ್ಮು ಬಚಾವ್ ಬಚಾವ್ ಅನ್.
ನಗಬೇಡ.
ಹಿಡ್ಕೊ ಹಿಡ್ಕೊ ಅಮ್ಮ, ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ, ಓಡೋಗು.
ಕಾಪಾಡು.
ಓಮ್ಮ, ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ ಓಂಕಾರ. ಓಮ್ಮ, ಗಾಡಿ ಹಿಡ್ಕೊ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ.
ಬಚ್ಚಾರಿ, ಹೋಗ್ ಹೋಗ್ ಹೋಗ್. ಬಿಡ್ಸು ಬಿಡ್ಸು, ಅಕ್ಕನ್ ಬಿಡ್ಸು. ನಡಿ ನಡಿ.
ಅಯ್ಯೋ, ತಾನೇ ತಿಕ್ಕಿತ್ತದ ಇನ್ಯಾಗ ಎಲ್ಲೇನ.
ಬಚಾವ್ ಬಚಾವ್.
ಹಚ್ಚಿಲ್ಲ ಅದ ಹಚ್ಕೋತೀನಿ, ಎಲ್ಲಿದ ಹಚ್ಕೋತಾನ.
ನಾ ಎಲ್ಲಿದ ಅದಕ್ಕೆ?
ನಡಿ ಮುಕ್ಕೋ, ನಡಿ ನಡಿ.
ಸ್ಟಾರ್ಟ್.
ಒಂದು ಫೋಟೋ ತೆಗಿ ಹಿಂಗೆ ಫಸ್ಟ್. ಹಾಯ್ ಫ್ರೆಂಡ್ಸ, ಬರ್ರಿ ನಮ್ಮ ಸೃಷ್ಟಿ ಮದುವೆಗೆ ಗೋಲ್ಡ್ ಶಾಪಿಂಗ್. ನಾವು ಏನೆಲ್ಲ ನಮ್ಮ ಸೃಷ್ಟಿ ಮದುವೆಗೆ ಖರೀದಿ ಮಾಡೀವಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಂತ ಬರ್ರಿ.
ನೋಡ್ರಿ.
ಸೃಷ್ಟಿ ಮದುವೆಗೆ ಕಿವೆನ್ ನೋಡ್ರಿ.
ಕಿವೆನ್.
ಕರೆಕ್ಟ್ ತೋರಿಸ್ತೀನಿ. ನಾನು ಹೆಂಗೆ ಸೇಮ್ ಡಿಸೈನ್ ಅದಲ್ಲ ನಮ್ಮ ಸೃಷ್ಟಿಗೆ ಅವೇ ಇಷ್ಟ ಆಗಿದ್ವು, ಅದೇ ಥರನ ತೊಗೊಂಡಾರ. ಎಷ್ಟು ಬಿದ್ದಿದೆ, ಎಷ್ಟು ಬಿದ್ದವು ಲೆಕ್ಕ?
ಇವು ಸ್ವಲ್ಪ 50, 48,000 ಏನ ಬಿದ್ದಾವ.
48 ಅಂದ್ರೆ ಬಂಗಾರ ತುಟ್ಟಿ ಆದಾಗ ತೊಗೊಂಡವ್ರಿ. ಈಗೀಗ ರೀಸೆಂಟಾಗಿ ತೊಗೊಂಡವ್ರಿ ಇವು. ಮೊದಲು ತೊಗೊಂಡಿಟ್ಟಿಲ್ಲ. ಮೊದಲು ಸ್ವಲ್ಪ ಗಟ್ಟಿ ಬಂಗಾರ ಅವನ್ನ ತೊಗೊಂಡಿದ್ರ, ಆದ್ರೆ ಕಿವೇನು ತೊಗೊಂಡಿದ್ದಿಲ್ಲ. ಹೆಂಗದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವು ಇಷ್ಟು ದೊಡ್ಡ ಯಾಕೆ ತೊಗೊಂಡಿವಿ ಅಂತಂದ್ರೆ ನಮ್ಮ ಸೃಷ್ಟಿಗೆ ಹಿಂಗೆ ಹೈಟಿಗೆ ಮಕನ ಸ್ವಲ್ಪ ದೊಡ್ಡದೈತೆ ನೋಡ್ರಿ, ಎದ್ದು ಕಾಣಿಸ್ಲಿ ಅಂತೇಳಿ ಇಷ್ಟು ದೊಡ್ಡ ಕಿವೇನು ತೊಗೊಂಡಿ ನೋಡ್ರಿ. ಚಂದ ಅದಾವ್ರಿ ಕಿವೇನು. ನಮ್ಮ ಅಕ್ಕನ ಏನೈತಿ ಜುಮ್ಕಿ ಅದಾವ್ರಿ. ಮತ್ತು ಡೈಲಿ ಯೂಸಿಗಂತೂ ರಿಂಗ್ ಇವಾಗ ಆಗಲೇ ತೊಗೊಂಡಿಟ್ಟಾಳ್ರಿ ನಮ್ಮ ಅಕ್ಕ. ಇದು ಏನೈತಿ ಮದುವೆ ಹುಡುಗ ಹಾಕ ಚೈನ್ ರೀ. ಎಷ್ಟೈತಿ ಇದು?
ದೀಡ್ ತೊಲಿ.
ದೀಡ್ ತೊಲಿ ಮದುವೆ ಹುಡುಗಗೆ ಹಾಕು ಚೈನ್ ರೀ. ನಾವು ಇದು ಅಷ್ಟೇ ರೀ ನಾವು ಹುಡುಗ ಅಂತೇಳಿ ಹಾಕೋದು. ಯಾಕಂದ್ರೆ ಎಂಗೇಜ್ಮೆಂಟ್ನಾಗ ಅರ್ಧ ತೊಲಿ ನಮ್ಮ ಅಕ್ಕರ ಆಗಳಕ್ಕೆ ಈಗ ಉಂಗುರ ಹಾಕ್ಯಾರ. ಈ ಚೈನಾ ಏನೈತಿ ಸ್ವಲ್ಪ ಕಡಿಮೆ ಇದ್ದಾಗ ತೊಗೊಂಡಾರ ಇದನ್ನ. ಗಟ್ಟಿ.
92,000 ಇತ್ತು ಅವಾಗ ಬಂಗಾರ.
ಇದನ್ನ ತಗೊಳಕ 92 ಇತ್ತು? ಹೌದಾ?
ಮೊನ್ನೆ ತಗೊಂಡೈತಿ ಇದನ್ನು.
ಇದನ್ನ
ರತ್ನ ತಗೊಂತಲ್ಲ, ಅವಾಗ ತಗೊಂಡ್ವಿ.
ಹೌದನ? ನಾನು ಚಾರ್ಜ ಮಾಡಕ್ ಬಂದಾಗ ಒಮ್ಮೆ ಒಂದು ಯಾವ್ದು
ಅದು ಅವಾಗ 50,000 ಇತ್ತು.
ಹ್ಞೂ, ಅದೊಂದೇ ಜನ. ಆದ್ರ ಮೊದಲು ಒಟ್ಟ ಖರೀದಿ ಮಾಡಿಲ್ರಿ ಇವ್ರು ಬಂಗಾರ. 50,000 ಅದಾಗ್ಲಿಂತ ಚಾಲೂ ಮಾಡಿದ್ರು ಬಂಗಾರ ತಗೊಳಕ. ಗಟ್ಟಿ ಉಂಗ್ರ ಮುಂದೆ ಹೆಣ್ಮಕ್ಳು ಅದಾರ, ಹಿಂಗ ಆಕತ್ರಿ ಹಂಗ ಹಿಂಗ ಅಂತೇಳಿ ಅವಾಗ ತಗೊಳಕ್ ಶಾಳ.
50,000 ಇದ್ದಾಗ ದೀಡ್ ತೊಲಿ ತಗೊಂಡಿವಿ. ಇಲ್ಲ, ದೀಡ್ ತೊಲಿ ಯಾಕೆ, 2.5 ತೊಲಿ ತಗೊಂಡಿವಿ ಅವಾಗ. ಅವತ್ತು 50,000 ಇದ್ದಾಗ 2.5 ತೊಲಿ, 60,000 ಇದ್ದಾಗ 1 ತೊಲಿ. ಮತ್ತು ಈಗ 92,000 ಆದಾಗ ದೀಡ್ ತೊಲಿ ತಗೊಂಡಿ.
ಈ ಶಾಣತನ ಮೊದ್ಲಿತ್ತಂದ್ರ ನಮ್ಮ ಅಕ್ಕ ಜಿದ್ದು ಬಂಗಾರ ಯಾಕಂದ್ರ ರೊಕ್ಕ ಕೈಯಾಗ ಆಡ್ತಿದ್ದು ಅಂದ್ರೆ ಹಿಂಗ್ ಬಂಗಾರ ತಗೋಬೇಕಂತೇಳಿ ತಲೆ ಅನಸ್ಲಿಲ್ರಿ ಆಕಿಗೆ.
ಜಗ್ಗ ಬಂಗಾರ ಮಾಡ್ತಿದ್ದೆ ನಾನು.
ಇದು ತುಟ್ಟಿ ಆಗಾಕತ್ತಿಂದ ಯವ್ವ ಇರ್ಲಿ ತಗೋಬೇಕು ತಗೋಬೇಕು ಅನ್ಕೊಂಡ್ ಇಷ್ಟ ಮಾಡಿದ್ರು. ಅದ ಬಗನ ಈ ಟೈಮ್ದಾಗ ತಗೋಬೇಕು ಅಷ್ಟ 4 ತೊಲಿ ತಗೋಬೇಕಾಗಿದ್ರ 5 ಲಕ್ಷ ನೆಕ್ಕ ಇಡಬೇಕಾಗಿತ್ತು ಇದಕ್ಕಂತಾನೆ. ಇದೇನೈತಿ ಮದುಮಗನಿಗೆ ಹಾಕುವಂತ ಚೈನ್ ಐತ್ರಿ.
ಎರಡು ಓಪನ್ ಮಾಡಿ ತೋರ್ಸ್ಲೆ ಒಮ್ಮೆ. ನಮ್ಮ ಚುಟ್ಟುಗ ನಾನು ಕೇಳಿ ಇಷ್ಟ ಆಗಿದ್ದಕ್ಕೆ ಸೇಮ್ ಡಿಸೈನ್ ನೋಡ್ರಿ. ನೆಕ್ಲೆಸ್ ಕೂಡ ಸೇಮ್ ನನ್ನಂತ ಡಿಸೈನ್ ರೀ. ಸ್ವಲ್ಪ ಡಿಫ್ರೆಂಟ್ ಐತೆ ಅದು. ಹೂವದ ತಳಗಿನ ಹೂವು ಬಿಟ್ರ ಉಳಿದೆಲ್ಲ ಸೇಮ್ ನನ್ನಂತ ಡಿಸೈನ್ ರೀ. ಆದ್ರೆ ನಮ್ಮ ಚುಟ್ಟಿಗೆ ನೆಕ್ಲೆಸ್ ಅಷ್ಟು ಇಷ್ಟ ಆಗಲ್ಲ. ಮಮ್ಮಿ ನಾವು ಅಲ್ಲ ತಳಕಿ ನೆಕ್ಲೆಸ್. ಆದ್ರೂ ನಮ್ಮ ಅಕ್ಕ ಇರಂಗಿರ್ಲಿ ಅಂತೇಳಿ ಕೇಸಿ ಮಾಡ್ಸಿರೋಂಥ ನೆಕ್ಲೆಸ್ ಐತ್ರಿ. ಇಷ್ಟು ಎಲ್ಲ ನಾವು ನಮ್ಮ ಸೃಷ್ಟಿಗೆ ಮದುವೆಗೆ ಮಾಡ್ಸಿರೋಂಥ ಗೋಲ್ಡ್ ಶಾಪಿಂಗ್ ಐತಿ. ಹೆಂಗದಂತೇಳಿ ಎಲ್ಲ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಇವ್ರದ್ದು ಎಲ್ಲ ವಜ್ಜೆ ಐತ್ರಿ ಫ್ರೆಂಡ್ಸ. ರೈತರ ಮನಿ ಅಂತಂದ್ರ ಯಾವಾಗ ಮಳಿ ಬರ್ತೈತಿ, ಯಾವಾಗ ಏನು ಬರುತ್ತಾ ಅಂತೇಳಿ ಯಾವುದು ಏನೂ ಗೊತ್ತಿಲ್ಲ. ಆದ್ರೂ ಕೂಡ ಎಲ್ಲಾನು ಮಾಡಿರ್ತಾರೆ. ಹಿಂಗತೆ ಹೊಲ ಹಾಕಿರ್ತಾರ. ಒಮ್ಮೆ ಒಂದೊಂದು ವರ್ಷ ಬರ್ತಾ, ಒಂದೊಂದು ವರ್ಷ ಬರಂಗಿಲ್ಲ. ಈ ವರ್ಷ ಅಂತೂ ಹತ್ತಿ ಕಡೆ ಅಲ್ಲ, ಅವ್ರು ತಲೆನೇ ಕೊಟ್ಟಿಲ್ಲ. ಇದು ಆದಂಗ ಆಗ್ಬಿಟ್ಟೈತದ, ಹೌದಿಲ್ಲ?
ತಲೆ ಕೊಟ್ಟಿಲ್ಲ ಅನ್ನಕೇನು ಹೊಲ ಮಳೆ ಜಾಸ್ತಿ
ಮಳಿ ಇದು ಆಗ್ಬಿಡ್ತಲ್ರಿ, ಕಂಟಿನ್ಯೂ ಬರ್ಲಾರ್ದ ಟೈಮ್ದಾಗ ಮಳಿ ಬಂದ್ಬಿಡುತ್ತೆ. ಹಂಗಾಗಿ ಎಲ್ಲ ಒಂದ್ ಸ್ವಲ್ಪ ಬೆಳೆಗಳು ಸ್ವಲ್ಪ ಇದು ಆದಂಗನೆ. ಅಂಥದ್ರೊಳಗನ ಈ ನಮ್ಮ ಮಾಮನ್ ಬರೇ ಒಂದು ಕಿರಾಣಿ ಅಂಗಡಿ ರೀ. ಅದನ್ನ ಬಿಟ್ರೆ ಮತ್ತೆ ಈ ಒಕ್ಕಲ್ತನ ಮಾಡೋದನ್ನ ಬಿಟ್ರೆ ಈಗೀಗ ನಮ್ಮ ಅಕ್ಕ ರೀಸೆಂಟಾಗಿ ಆಶಾ ವರ್ಕರ್ ಮಾಡ್ತಾರೆ. ಆಶಾ ವರ್ಕರಿಗಂತೂ ಎಷ್ಟು ಪೇಮೆಂಟ್ ಸಿಗುತ್ತೆ ಅಂತ ಎಲ್ಲರಿಗೆ ಅಂದಾಜು ಗೊತ್ತೇ ಗೊತ್ತು. ಅದ್ರೊಳಗನ ಇಷ್ಟು ಮಂದಿ ಹುಡುಗರ್ದು ಸಾಲಿ, ನಮ್ಮ ಚಿನ್ನನ ನಾಗರಬೆಟ್ಟ ರೀ. ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ನಾಗರಬೆಟ್ಟ ಅನ್ನೋದು ಇಡೀ ಎಲ್ಲೆಲ್ಲೋ ರಾಯಚೂರ್ಲಿಂತಾನು ಸೈನ್ಸ್ ಕಾಲೇಜ್ದವರಿಗೆ ಎಲ್ಲರಿಗೆ ಅಲ್ಲೇ ಬಿಡ್ತಾರೆ. ನಾಗರಬೆಟ್ಟ ಅಂದ್ರೆ ಒಂಥರ ಆಕ್ಸ್ಫರ್ಡ್ ಸೈನ್ಸ್ ಕಾಲೇಜ್ ಮತ್ತು ಆಕ್ಸ್ಫರ್ಡ್ LKG UKG ಅಂತ ಒಟ್ಟು ಎಲ್ಲ ರೀ.
ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲ ಇದು ಆಗಷ್ಟು ಅಲ್ಲಿ.
ಅಲ್ಲೇ ಐತ್ರಿ. ನೋಡಿದ್ರೆ ಸಣ್ಣ ಹಳ್ಳಿ ರೀ ಅದು. ನಾಗರಬೆಟ್ಟ ಅಂದ್ರೆ ಭಾಳ ಸಣ್ಣ ಹಳ್ಳಿ ರೀ ಅಲ್ಲಿ. ಅಂತ ಹಳ್ಳಿ ಒಳಗೆ ಇಂತಿಂತ ಸಾಲಿ ತೆಗ್ದಾರ. ಇಡೀ ನಮ್ಮ ರಾಯಚೂರ್ಲಿಂತಾನು ಅಲ್ಲಿ ಹಾಸ್ಟೆಲ್ ಬಿಡ್ತಾರ್ರಿ ನಾಗರಬೆಟ್ಟದಾಗ. ಅಂತ ಸಾಲಾಗ ನಮ್ಮ ಅಕ್ಕ ನಮ್ಮ ಚಿನ್ನನ್ನ ಒಂದ್ ವರ್ಷ ಹಾಸ್ಟೆಲ್ ಬಿಟ್ಲು. ಮತ್ತು ಊಟದ್ದೊಂದು ಸಮಸ್ಯೆ ಆತ್ ನಮ್ಮ ಚಿನ್ನುಗ್ ಅನ್ನೋದು ಬಿಟ್ರ ಅಭ್ಯಾಸ ಮಾತ್ರ ಮಸ್ತ್ ಇರುತ್ತೆ. ಈ ವರ್ಷನೂ ಅಲ್ಲೇ ಹಚ್ಚಾರ, ಹಾಸ್ಟೆಲ್ ಮಾಡಿಲ್ರಿ. ಯಾಕಂದ್ರೆ ಅವು ಊಟದ ಸ್ವಲ್ಪ ಸಮಸ್ಯೆ ಆಕತ್ತು, ಹೀಟಿನ್ಲಿಂದ ಪ್ರಾಬ್ಲಮ್ ಆಗತ್ತೆ. ಅಲ್ಲಿ ರೊಟ್ಟಿ ಕೊಡಲ್ಲ, ಚಪಾತಿ ಕೊಡ್ತಾರ. ಹಾಗಾಗಿ ಇವ್ರ ಸಾಲಿ ಬಂತು ಎಲ್ಲಾನು ನೋಡ್ಕೋತಾನ ಇಷ್ಟು ಎಲ್ಲ ಮಾಡಿ ಮನಿ ಕಟ್ಟಿ ಇವತ್ತಿನ ಮಿತಿಗೆ ಈ ಒಂದು ಮಗಳ ಮದ್ವಿ ಮಾಡಾಕತ್ತಾರ ಅಂತಂದ್ರ ಅವ್ರದೂನು ಒಂದು ಅದೇ ಸಾಲ ಇದ್ರೆ ಮತ್ತೆ ಸಾಲ ಇದ್ದನೆ ಮಾಡಾಕತ್ತಾರ.
ಐತೆ, ಸಾಲನ ಐತೆ.
ಯಾಕಂದ್ರೆ ಈ ಬೋರ್ ಹಾಕದ್ ಬಂತು ಅಂತವು ಇಂಥವು ಅಂತೇಳಿ ಎಲ್ಲ ನೋಡ್ಕೊಂಡು ಇದನ್ನೆಲ್ಲ ಮಾಡಾಕತ್ತಾರ ಅಂತ. ಅದ್ರೊಳಗ ಮತ್ತೆ ಎಷ್ಟು ನಮ್ದ ಸಾಲ ಐತಿ ಅಂತ ಇದು ಅದು ಅಂದ್ರು ಕೊಡೋದ್ ಮಾತ್ರ ಏಟ ರೇಟ್ ಕೊಡಬೇಕು ನೋಡ್ರಿ. ಹಂಗಾಗಿ ಇಷ್ಟು ಶಾಪಿಂಗ್ ಅಂತೂ ಮಾಡೈತಿ. ಎಲ್ಲ ರೀತಿಲಿಂದಾನು ಕರ್ದ್ ಬಿಡೋ ಮದ್ವಿಗೆ ವಿಡಿಯೋ ನೋಡಿ.
ಎಲ್ಲಾರು ವಿಡಿಯೋ ನೋಡೋರು ಎಲ್ಲಾರು ಮದ್ವಿಗೆ ಬರ್ರಿ. ರವಿವಾರ ಐತೆ 16ನೇ ತಾರೀಕು.
16ನೇ ತಾರೀಕು ಎಲ್ಲಾರು ಮದ್ವಿಗೆ ಬರ್ರಿ. ಯಾಕಂತ ನಾ ಯಾಕೆ ಹೇಳಕತ್ತೀವಿ ಅಂದ್ರೆ ಎಲ್ಲ ದಿನ ಕಮೆಂಟ್ ಒಳಗೆ ನಾ ಬರ್ತೀವಿ ನಾವ್ ಬರ್ತೀವಿ ಅಂತ ಕಮೆಂಟ್ ಹಾಕ್ತೀರಿ. ನಾಲತೋಡದೊಳಗೆ ನಮ್ಮ ಸ್ವಗೃಹದೊಳಗನೆ ನಾಲತೋಡ ಅಮರೇಶ್ವರ ಮಂದಿರ, ಅಲ್ಲಿ ನಮ್ಮ ಸೃಷ್ಟಿ ಮದುವೆ ಐತಿ 16ನೇ ತಾರೀಕಿಗೆ. ಮದ್ವೆ ಅನ್ನೋಷ್ಟೊತ್ತಿಗೆ ನೀವು ವಿಡಿಯೋ ಬರ್ತೈತಿ ನೋಡ್ರಿ, ನೋಡಿ ಸಪೋರ್ಟ್ ಮಾಡ್ತೀರಿ. ಸಣ್ಣ ಇದ್ದವ್ರು ಎಲ್ಲರೂ ನಮ್ಮ ಸೃಷ್ಟಿ ಮದುವೆಗೆ ಬರ್ರಿ. ನಮಸ್ತೆ.
ನಮಸ್ತೆ.
ಹಾಯ್ ಫ್ರೆಂಡ್ಸ, ನೋಡ್ರಿ ನಮ್ಮ ಅಕ್ಕ ಪಲಾವ್ ಮಾಡಕ ಎಲ್ಲ ಹೆಚ್ಚಾನು ಹೆಚ್ಚ. ಫ್ಲವರು ಇರ್ಬಿಡು, ನಾ ಕೈಲೇ ಮೂರು ಮೂರು ಹಾಕ್ತೀನಿ. ಟಮಾಟ. ಅಲ್ಲ ಪೇಸ್ಟ್ ಐತೆ ಅಂತ ಜಜ್ಕೊಳ್ಳೆ. ಇಲ್ಲ, ಪಲಾವ್ ಮಾಡಾಕ ಎಲ್ಲ ಹೆಚ್ಚಿಟ್ಟಾಳ್ರಿ ಸಣ್ಣ. ನಾ ಈ ಸದ್ಯಕ್ಕೆ ಇಷ್ಟು ಅದ್ರ ಒಲಿ ಗ್ಯಾಸ್ ಮ್ಯಾಗಲ್ಲ ಇವನ್ನೆಲ್ಲ ತಗೊಂಡು. ಹಾಂ, ಪಲಾವ್ ಎಸ್. ಬಾಗಮ್ಮ, ಯಪ್ಪೋ, ಶ್ರೀ ಚು ಚುಟು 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 ಚುಟು. ಏನ್ ತಿನ್ನಾಕತ್ತೀರಿ ಅಲ್ಲ ಬಚ್ಚ ಪಾಟಿಗಳು? ಯಾರು ನಮ್ಮ ಮನ್ಯಾಗದ? ಹಾ, ಏನ್ ತಿನ್ನಾತ್ತೀರಿ ಎಲ್ಲಾರು? ಯಾರೋ ಒಬ್ರು ಕರ್ಕೋರೆ, ಹಿಂಗ್ಯಾಕ್ ಮಾಡ್ತೀರಿ? ಏ ನಿಮ್ಮ ಸುಮ್ ದೂರ ಇದ್ದಾಗ ಎಲ್ಲ ಇವತ್ತನ ಸನೆ ಬಂದಾಗ ಒಬ್ರು ಇದು ಮಾಡಕ್ ತಯಾರಿಲ್ಲ. ಏನು ತಿನ್ನು ತಿನ್ನು, ಹಾಯ್ ಮಾಡು ಮತ್ತೆ ಹಂಗೆ ಹಾಯ್ ಮಾಡು. ಯಾರು
ಮುಟ್ಟು ಮಾಡಂತೇಳಿ ನನ್ನ ಫೋನ್.
ಚಿನ್ನಾಗ ಮುಟ್ಬೇಡಂದ್ಯಾನ?
ಅದಕ್ ಮಾತ್ ಅಂದ್ಬಿಟ್ಟಾರ.
ಹೌದನ? ಬೈ ಸುಷ್ಟು, ನಂಗೆ ಅಲ್ಲ ಪೇಸ್ಟ್ ಮಾಡ್ಕೊಡ್ಬ.
ಫೋನ್ ಕೊಡನ್ನ ಆಗಲ್ಲ ಅಂತಂದೆ. ಕೊಡೋದಿಲ್ಲ. ಅಲ್ಲ ಪೇಸ್ಟ್ ಅಂತ ಹೇಳಿ. ಆಂಟಿ, ಅಲ್ಲ ಪೇಸ್ಟ್ ಅದ.
ಐತ್ಯಾ? ಕೊಡ್ಬಾರ ಇವು. ಬರ್ರಿ, ಬಡ ಬಡ ಅಡ್ಗೆ ಮಾಡಮ್ ಬೈತಾ.
ಜಗಲಿ ಮ್ಯಾಗ.
ಬರ್ರಿ.
ಜಗಲಿ ಅಲ್ಲ, ಇದ್ರ ಮ್ಯಾಗ ಅದ. ಸಜ್ಜೆ ಮ್ಯಾಗ.
ಬರ್ರಿ ಬರ್ರಿ ಬರ್ರಿ. ನನಗೆ ಹಂಗ ಕೈ ಕೈಯಾಗ ಹೆಲ್ಪ್ ಮಾಡ್ರಿ. ಈಚೆ ಕಡೆ ನೀ ಸಣ್ಣಾಗ ಸಜ್ಕ ಮಾಡಿಬಿಡು ಸೃಷ್ಟಿ. ಹಾ, ನಾ ಈ ಸಣ್ಣ
ಏನು ಕೆಲಸ ಮಾಡ್ಬೇಡಂದಳ.
ಸಜ್ಕ ಮಾಡಕ್ ಅದೇನು ದಣುವನ? ಸುಸ್ತಿ ಸುಸ್ತಿ ಬಗುಣಿ ಕಲಿಬೇಕಲ್ಲ ಈಗ. ಯಾವ ಬಗುಣಿ ಮಾಡ್ಲಿ? ಇನ್ನೊಂದ್ ಐತನ ಅಂತ ಬಗುಣಿ? ಅದ್ರಾಗ ಅನ್ನದೀಗ.
ಅಲ್ಲಾದ್ರೆ ನೋಡು, ಆಟ್ರ ಮಾಡಿ ಅನ್ನ ಅದ್ರಾಗ.
ಐತ್ಯಾ?
ಒಂದಿಟ್ಟು ಯಾರು ಬಿಳಿಯನ್ನ ಹಾಕೊಂಡು
ಇದ್ರಾಗ ಮಾಡ್ಲಾ? ತೆಗೆದು ಕೊಡು ಒಂಜರ.
ಸರಿ. ನೋಡ್ರಿ, ನಮ್ಮ ಅಮ್ಮ ಕೆಲಸ ಮಾಡ್ಬಿಡಂದ ಇಟ್ ಕೆಲಸ.
ಅಯ್ಯೋ, ನಾ ಮದ್ವಿ ದಿನನ ಮಾಡಿಂತೋ.
ಓ ಬಿಡೋ ಯವ್ವ.
ಏನ್ ಬಿಡು ಯವ್ವ, ಮದ್ವಿ ದಿನನೇ ಚಾ ಮಾಡಿ ಎಲ್ಲಾರು ಮಂದಿ ತಯಾರಾದ್ರು ನಾ ಇನ್ನ ನಮ್ಮ ಮನೆ ಮುಂದೆ ನಿಂತಿದ್ದೀಯ.
ನೀ ರೆಡಿ ಆಗಿದ್ದಿ, ಜಲ್ದಿನೇ ರೆಡಿ ಆಗಿದ್ದಿ. ನಿನ್ ಮದ್ವೆಗ ನಿಮ್ ತಮ್ಮದೇರ ಬರಲ್ಲ, ನೀ ಮಾಡುದೇರ ಏನ್ ಮಾಡ್ಬೇಕಪ್ಪ, ಹಂಗಾಗಿತ್ತು ನಮ್ಗ್ ಗೊತ್ತು.
ಈಗ ಬರ್ತಾರ, ನೀನ್ ಏನ್ ಹೇಳಿ ತಿರ್ಸ್ಕೊಳ್ದ ತಿರ್ಸ್ಕೊಂಬಿಡವ.
ಈಗ ಏನೋ ತಿಳ್ಕೊಳ್ಳೋದಲ್ಲ.
ಅದು ನಮ್ಮ ಮಮ್ಮಿ ಒಂದು ವಿಡಿಯೋ ಮಾಡಿದ್ಲು. ನೀನು ಗಣಮಮ್ಮ ಅವ್ರ ಕೈ ಕೈ ಇದು.
ನೀರ್ ಎರಡು ಬೆರಲ್ ನನ್ಗೊಂದ್ ಬೆರಲ್, ಚಿಟ್ಟಕ್ಕ ಒಂದ್ ಬೆರಲ್ ಕೊಟ್ಟ ಗಣೇಶ ಹೋದಲ್ಲ, ಆಕಿ ನೀರ್ ತಂದ್ ಹಾಕಕತ್ರ ತಾತ್.
ಆಂಟಿ, ಚುಟ್ಟಕಲ್ ಎಂಗೇಜ್ಮೆಂಟ್ನಾಗ ಗಣೇಶ್ ಮಾಮ ಬಂದಿದ್ನಲ್ಲ, ಅವಾಗ ನೀವು ಕೈ ಅದು ಎಂಗೇಜ್ಮೆಂಟ್ ದಿನನೇ ಮುಂಜಾನೆ ಇದು ಕೈ ಜಗ್ಗೋದು ಸರ್ಕಸ್ ಮಾಡತ್ತಿದ್ರಲ್ಲ, ಚಾಲೆಂಜ್ ಹಚ್ಚಿದ್ರಲ್ಲ ಈ ಕಡೆ ಹಾಲ್ದಾಗ, ನೋಡಿನ ಅದು ಬ್ಲಾಗ್.
ಈ ಸಲ ಬರ್ಲಿ ಗಣೇಶ್ ಅಣ್ಣನ ಹಿಂಗ್ ಒಂದೇ
ಒಂದೇ ಬೆಳಗ್ಗೆ.
ಹಿಂಗ್ ಮಾಡಿದ್ರೆ ಅಲ್ಲಿ ಹೋಗ್ಬಿಡ್ಬೇಕು. ಒಮ್ಮೆ ಪುನಃ ದಾರಿ ಇಲ್ಲದಪ್ಪ ಅಂತ ಕಂಡು ಮಾಡ್ಬೇಕು. ಸ್ವಲ್ಪ ಕಾಲ ಸಸ್ಕ ಮಾಡ್ತೀನಿ, ಪುಣ್ಯ ಬರ್ತೈತಿ. ಟೈಮ್ ಭಾಳ ಇಲ್ರಿ, ಪಟ್ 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 ಕೆಲಸ ಮಾಡಬೇಕು. ಏನು ಮಾಡಲಿ ಏನಿಲ್ಲ ಅಂತ ತಲೆ ಗಿರ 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 ಅಂತ ತಿರ್ತೈತಿ. ಯಾಕಂದ್ರೆ ಎಷ್ಟೋ ದಿನ ಸುಮ್ಮ ಕಾಲಕ್ಕೆ ಹೋದಾಗ ಒಂದು ಟೈಮ್ ವೇಸ್ಟ್ ಮಾಡಿ ಈ ಸದ್ ಅಡುಗೆ ಮಾಡಕ್ಕೆ ಒಮ್ಮೆ ಡುಡು ಡುಡು ಅಂತ ಓಡಾಡಕತ್ತೀನಿ. ನೀರೇ ಇರ್ತೈತಿ, ನೀರ ಕುಡ್ದಿಲ್ಲ ಅವ.
ಆಂಟಿ, ಇನ್ನ ಈಗ 7 ಆಗೈತಿ.
ಮತ್ತೆ ಆಗ್ಬೇಕಲ್ಲ. ಒಂದ್ ಅರ್ಧ ತಾಸು ನಿಂದ್ರಂದ್ರ ನಮ್ಮ ಅಪ್ಪ ನಿದ್ರಾಕ್ ಒಲ್ಲೆ ಅಂದರಿ, ಬಡ ಬಡ ಸಾರ್ ಕಾಸಿ ರೊಟ್ಟಿ ಹೆಂಗಿದ್ರು ಮಾಡಿಕೊಟ್ರ ರೊಟ್ಟಿ ತೋಸಿ ಮುರಿದು ಅದ್ರಾಗ ಸಾರ್ ಹಾಕಿ ಕೊಡ್ತೀನಿ ನೋಡಿ. ಏನದು ಸೃಷ್ಟಿ, ನಾವು ಡ್ಯಾನ್ಸ್ ಮಾಡೋಣ.
ಅನ್ನ ಬಾತಿಯೇ ಅಪಾತಿ ತೇ ತೇ ನ.
ಮಾಡ್ರಿ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲಬೇಕು ಸ್ವರ್ಗವಿನಲ್ಲಿ ಸಂಸಾರ. ಹೊಲ್ಲಲಾಲ ಹೊಯ್ಯಲಾಲ ಹೊಯ್ಯಲಾಲ ಹೊಯ್ಲಾಲ. ಫ್ರೆಂಡ್ಸ, ನಾವು ಮದ್ವೆ ಫಂಕ್ಷನ್ ಅವ್ರು ಡ್ಯಾನ್ಸ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಖುಷಿಲಿಂದ ಮಾಡ್ಬೇಕು ಮಾಡ್ಬೇಕಂತ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಭಾಳ ಖುಷಿ ಐತಿ. ಇಲ್ಲಾಂದ್ರೆ ಕೆಲವೊಬ್ರು ಓವರ್ ಆಕ್ಟಿಂಗ್ ಅದು ಇದು ಆಟಿಟ್ಯೂಡು ಅಂತೇಳಿ ಕಮೆಂಟ್ ಮಾಡಕ ಸ್ಟಾರ್ಟ್ ಆಗಿಬಿಡ್ತಾರೆ. ಅದಕ್ಕೆ ರೀ ನಮ್ಮ ಖುಷಿನ ನಾವು ಆ ಖುಷಿ ಪಡಕ ಖುಷಿನ ಅನುಭವಿಸೋಕ ಯಾರಪ್ಪನಿಗೆ ಗಂಟು ಯಾಕೆ ಬೇಕಂತ ನನಗೆ ಅನ್ಸತ್ರಿ. ಯಾಕಂತಂದ್ರ ನನ್ನ ಖುಷಿ, ನಾನು ಮಾತಾಡೋದಿರ್ಬೋದು, ನಾ ಮಾತಾಡೋದು ನನ್ನ ಸ್ಟೈಲ್ ಇರ್ಬೋದು, ನನ್ನ ಆಟಿಟ್ಯೂಡ್ ಇರ್ಬೋದು. ಅದಕ್ಕೆ ಓವರ್ ಆಕ್ಟಿಂಗ್ ಅದು ಇದು ಅಂತ ಕುಂತ್ಕೊಂಡ್ ಖಾಲಿ ಕುಂತ ಕೇಸ್ ಏನಾರ ಏನಾರ ಕಳಿಸ್ರ. ಅವ್ರು ಯಾರಂತಂದ್ರ ನಮ್ಮ ಸನಿ ಇದ್ದರೆ ನಮ್ದೆಲ್ಲ ಹಿಂಗ ಏನು ಗೊತ್ತಿದ್ದಾರೆ, ಹಾ ಹಿತಶತ್ರುಗಳೇನೆ ಇರ್ತಾರ.
ಹಿತಶತ್ರುಗಳು.
ಅವ್ರಿಗೆ ಡೈರೆಕ್ಟ್ ಆಗಿ ಮಾತಾಡಕ ಪವರ್ ಇಲ್ರಿ. ಹಂಗಾಗಿ ಅವ್ರು ಇಂಡೈರೆಕ್ಟ್ ಆಗಿ ಮಾಡ್ತಾರ. ಒಂದ್ ಐಡಿಲಿಂದ ಅಲ್ಲ, ಹತ್ತಾರು ಐಡಿ ತೆಗೆದು ಮಾತಾಡ ನನ್ನ ಕಮೆಂಟ್ ಮಾಡಿ ಏನಾಗುತ್ತೆ?
ಅಷ್ಟು ಧೈರ್ಯ ಇದ್ದಾರ ಆದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಹಾಕ್ಬಿಡ್ಬೇಕು.
ಇಲ್ಲ, ನಾನೇ ನಾನೇ ಅಂತ ಬಂದ್ ಎದುರು ನಿಂತು ಬಿಡ್ರಲ್ಲ. ನಮ್ದೆಲ್ಲ ಅಷ್ಟು ಗೊತ್ತಿದ್ದವರು, ಗುಣ ಗೊತ್ತಿದ್ದವ್ರು, ನಮ್ಮನ್ನ ನೋಡಿದವ್ರು ಎಲ್ಲ ಮಾಡಿದವ್ರು. ನಾನೇ ಅಂತ ಎದುರಿಗೆ ಬಂದು ನಿಂತು ಬಿಡ್ರಲ್ಲ. ಒಂದ್ ನಿಮ್ದರ ಆದಿತ್ತು, ಒಂದ್ ನಮ್ದರ ಆದಿತ್ತು. ಇಲ್ಲ ಚುಟ್ಟು ಏಕ್ ಮಾರ್ ದೋ ತುಕಡ ಇಂಥ ಬರೀ ಅಯ್ಯೋ ಹೌದಾ ಹಾ ಅಂತ ಒಳ್ಳೆ ಅನ್ನೋಷ್ಟು ನಮ್ಮ ಸೈತಾಕನಷ್ಟು ತಡ್ಕೊಳ್ಳೋಷ್ಟು ಒಳ್ಳೆಕಂತೂ ನಾನಲ್ಲ. ಯಾಕಂದ್ರೆ ನಾ ಯಾರಿಗೆ ಕೆಟ್ಟದ್ದು ಬಯಸಲ್ಲ, ಕೆಟ್ಟದ್ದು ಮಾಡಕ್ ಹೋಗುದಿಲ್ಲ. ಕೆಟ್ಟದ್ದು ಮಾಡಾಕ ಬಯಸಾಕ ಅನ್ನಕ ನಮ್ಗೆ ಯಾರಾದ್ರೂ ಕೆಟ್ಟದ್ದು ಮಾಡಿದ್ರ ನಾನಂತೂ ಸುಮ್ಮಿರಲ್ಲ. ಯಾಕಂದ್ರ ನನಗ ಯಾರಾದ್ರೂ ಹಿಂಗ ಕಮೆಂಟ್ ಮಾಡಿದ್ರು, ಹಂಗ ಕಮೆಂಟ್ ಮಾಡಿದ್ರು ಅಂದ್ರ ನಮ್ಮ ಅಕ್ಕ ನಂಗೆ ಹೋಲ್ ಬಿಡ್ರಿ, ಅವ್ರಿಗೆ ದೇವ್ರೇ ನೋಡ್ಕೊತಾನ್ರಿ ಅನ್ನಕ್ಕೆಲ್ಲ.
ಓಯ್.
Face to face, direct to direct ಉತ್ತರ.
ಸರಿ ಸರಿ.
ತಿಂತಾಳ ರೊಟ್ಟಿ. ಬಿಸಿ ಬಿಸಿ ಫ್ಲವರ್.
ಕೂಳಿಲ್ರಿ ಆಕಿಗೆ ಮನ್ಯಾಗ.
ಆ
ಆಕಿ ಮನ್ಯಾಗ ಊಟ ಇಲ್ಲ, ಅದಕ್ಕೆ
ಫ್ಲವರ್
ಮಮ್ಮಿ ನಮ್ಮ ಅಮ್ಮ ಕಲ್ಸಿದ್ದು ಬಿಡೋದಾಗಲ್ಲ.
ನೋಡಲ್ಲ.
ಯಪ್ಪ ಉಗ್ಗಿ ಹಾಕ್ಲಿ. ಹ್ಞೂ ಉಗ್ಗಿ. ಏ ಬರೀ ಆಂಟಿ ಹಂಗೆ ತಿನ್ನು.
ಯಾಕೆ ಇದ್ರಾಗ ಆಗುತ್ತಾ? ಇಲ್ಲ.
ಅನ್ನ ಅದು ಸಾಲಲ್ಲಲೇ.
ಮತ್ ಸುಟ್ಟಿ ಇದ್ರಾಗ ಇಲ್ಲಿ ಬಿಳಿ ಅನ್ನೋದಂದ್ರು.
ಈಗ ಆಂಟಿ ಒಗ್ಗರ್ಣಿ ಕೊಟ್ಟ.
ಪಲಾವ್ ಮಾಡಿದ್ರೆ ಎಲ್ಲಾರು ಪಲಾವ್ನ ತಿಂತಾರವ. ಬಿಳಿ ಅನ್ನ ಇನ್ನ ಇಟ್ಟಕೊಂಡ ಮಮ್ಮಿ.
ಹ್ಮ್.
ನಾ ಒಂದಿನ ಬಿರಿಯಾನಿ ಅಂತ ತೆಗೆದು ಅದನ್ನೇ ಇದು ಮಾಡ್ಕೊಡು.
ಒಗ್ಗರಣೆ ಒಗ್ಗರಣೆ ಹಾಕ್ತೀನಿ ತಡಿ, ಅದನ್ನ ಅಷ್ಟೊತ್ತಿಗೆ ತೊಳ್ಕೊಂಬರ್ರಿ.
ಅನ್ನ ತೆಗಿ, ತೆಗೆದು ತೊಳ್ಕೊಂಡ್ ಮುತ್ತಾಗ ಹಾಕ್ತಾ ಇಲ್ಲ ಈಗ ಒಂದಿಟ್ಟು.
ಸರಿ ಸರಿ.
ಎಷ್ಟಿಟ್ಟು ತಗೊಂಡ ತನಕ ಹಾಕ್ತಿತ್ತು ಒಂದೊಂದ್ ದಿನ.
ಆ? ಅದ್ ಯಾರಂದ್ರು?
ಏ, ಉಗ್ಗಿ ಉಗ್ಗಿ ತಿಂತೀರಿಲ್ಲ? ಅದು ಇದು ಐತಿ ಅದಕ್ಕಂತ ನಾ ಅಂದೆ. ಇರ್ಲಿ ಬಿಡು ಸಲ.
ನಂಗೆ ಗೊತ್ತಿಲ್ಲ, ನಾನು ಕೇಳಿದೆ ಅದಕ್ಕ.
ತುಂಬ ಮಾಡ್ಬಿಡು ಸಾಕು. ಏ, ಅದು ಸಳ್ಳಿ ಊದಿನ ಕಟ್ಟಿದು.
ಭಾಗ್ಯ ಹಚ್ಕೊಡಂತ. ಚುಟ್ಟು ಆದ್ರೂ ಕಲ್ಯಾಣ ಮಾಡ್ಕೊಂಡ್ಬಂದ್ರಿ ಬೇಷ್ ಅಂತೀನಿ, ಕುದಿಯಾಕ ಏನಾಗುತ್ತಾ ಇಲ್ಲ ಅಂತೀನಿ.
ಅಲ್ಲ
ಅಲ್ಲ ಶ್ರೀ.
ಫ್ರೆಂಡ್ಸ, ಇವತ್ತು ದಿನ ಖಾಲಿ ರೀ. ನಾಳೆಗೆ ನೋಡ್ರಿ ಗದ್ಲಾ ಗದ್ಲ ಗಿಜ್ಜಗಾನ ಗುಡ್ ಮನಿ ನಾಳೆ.
ಅವ ದೇವರ ಕೊಲೆಗೆ ಏನಾರ ಮಾಡಕತ್ತ ತಗೊಂಡು.
ಯಾರು?
ಶ್ರೀ.
ಭಾಗ್ಯನ್ ಕೈ ಕೊಡ್ತೀನಲ್ಲ ನೋಡ ಶಿರಿ. ಅದ್ರಾಗ ನಮ್ಮ ಹುಡುಗರು ಗಂಡ ನಾಳೆ ಚೋಟಿ ಖುಷಕ್ಕ ಸಿಂದಕ್ಕ ನಮ್ಮ ಸಾಯಿತ.
ಸಾಯಿಕ. ಏ, ಸಬೆ.
ತಗೊಂಬರ್ತೀಯ? ಅದ್ರಾಗೆ ಮಾಡೋದು, ಯಾಕಂದ್ರ ಇದ್ರಾಗ ಕುದಿಯಾಕ ಅನುಕೂಲ, ಕೈ ಆಡ್ಸಕ್ ಹಾ?
ತಿನ್ನು ನೋಡು.
ಒಲೆವಾ?
ತಿನ್ನೆ.
No, I look it, I tasting the no no no.
ನನಗೆ ಇವ ನೋಡ್ಬೆ, ನನಗೆ ಕೊಳ್ಳ ಗಾಜ್.
ಏನಂತ?
ಕೊಡಲ್ಲ, ಕೊಡಕ್ಕಲ್ಲ ಕೈಯಾಗ.
ಏನಂತ? ಅದ್ರ ಮಮ್ಮಿ ನೋಡ್ರಿ, ನಮ್ಮ ಶ್ರೀ ಬೈಯಾಕತ್ತಾವು ಸೊಳ್ಳೆ ಊದಿನ ಕಡ್ಡಿ ಕಡ್ಡಿ.
ಇಲ್ಲ, ಎಮ್ಮೆ ಇಟ್ಬಿಡ್ತು ನೋಡ್ ನಾನು. ಯಾಕ?
ಅದ್ರಾಗ ಹಂಗಲ್ಲೇ ನನಗೆ ಬೊಗಣಿ ಬೇಕಂದೆ, ಕೈ ಆಡ್ಸಕ್ ಬೈನಾಗಲ್ಲ ಇದ್ರಾಗ.
ಸದ್ಯ ಹಾಕ್ತಿ, ಮುತ್ತಾಗ ಬೇಕಲ್ಲ ಈಗ. ಅದೇ ಹೆಚ್ಚ ಭಾಳ ಆಗತ್ತಾ? ಸ್ಟೀಲಿ ಬೊಗಣಿ ಕೊಡು ಇರ್ಲಿಕ್ಕ ಸಾಣದು. ಸೃಷ್ಟಿ ಸ್ಟೀಲಿ ಬೊಗಣಿ ಕೊಡು.
ಎಲ್ಲಿತ್ತು?
ಅಲ್ಲಿ ಹಚ್ಕೊಂಡ್ ಮಮ್ಮಿ ಅಕ್ಕ ಎಲ್ಲ ಹೋಗು. ಫ್ರೆಂಡ್ಸ್, ಬಾಳ ಗಿಜಿ ಗಿಜಿ ಒಳಗೆ ಬೀಳಾಕತ್ತೀನ್ರಿ. ಬಾಯ್. ಹಾಯ್ ಫ್ರೆಂಡ್ಸ, ಬರ್ರಿ. ಇವತ್ತಿನ ವ್ಲಾಗ ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಮತ್ತು ಮದ್ವೆ ಗೋಲ್ಡ್ ಶಾಪಿಂಗ್ ವಿಡಿಯೋನು ಕೂಡ ಹೆಂಗಿತ್ತಂತೇಳಿ ಪ್ಲೀಸ್ ಏನಾರ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನಿಮಗೂ ನೋಡಾಕೂ ಒಂಚೂರ ಲೆಂತಿನೂ ಆಗಬಾರ್ದು, ನಿಮಗೂ ಶಾರ್ಟ್ ಒಂದು 15 ನಿಮಿಷ 16 ನಿಮಿಷ ವಿಡಿಯೋನ ಆಗ್ಬೇಕಂತೇಳಿ ಈ ವಿಡಿಯೋ ಫುಲ್ ಶಾರ್ಟ್ ಮಾಡಿ ಹಾಕಕತ್ತೀನಿ. ಯಾಕಂದ್ರೆ ನೋಡೋಕೆ ನಿಮಗೂ ಅಷ್ಟರೊಳಗೇನೆ ಚಂದ ಐತಿ. ಇವತ್ತಿನ ಫುಲ್ ಇಂಪಾರ್ಟೆಂಟ್ ವಿಡಿಯೋ ರೀ. ಮೇನ್ ಮದ್ವಿಗೆ ಏನು ಇದು ತಯಾರಿ ನಡೆಸಿ ಅನ್ನೋದು ಇವತ್ತಿಂದ ಸ್ಟಾರ್ಟ್ ರೀ. ನಾಳೆಂತ ಫಂಕ್ಷನ್ ಹಂಗೆ ಸ್ಟಾರ್ಟ್ ಆಗ್ತಾನೆ ಹೋಗ್ತಾವು. ಎಲ್ಲರೂ ವಿಡಿಯೋ ನೋಡ್ತೀರಿ, ಹಂಗೆ ಸಪೋರ್ಟ್ ಮಾಡ್ತೀರಿ. ನನಗೂ ಜಾಸ್ತಿ 25 ನಿಮಿಷ ವಿಡಿಯೋ ಹಾಕಿದ್ನಿ ಅಂತಂದ್ರೆ ನೀವು ಅಷ್ಟು ನೋಡಿಲ್ಲ ಅಂದ್ರೆ ನನಗೂ ಅಷ್ಟು ಯೂಸ್ ಇಲ್ಲ. ಹಾಗಾಗಿ ವಿಡಿಯೋನ ಕಡಿಮೆ ಶಾರ್ಟ್ ಒಳಗನೆ ಹಾಕಿ ನಿಮಗೂ ನೋಡಿದ ನನ್ನ ನೀವು ಜಾಸ್ತಿ ನೋಡಿದ್ರೆ ನನಗೂ ಒಂಥರ ಅದು ಖುಷಿನೂ ಆಗ್ತೈತಿ, ಯೂಸ್ನು ಆಗ್ತೈತಿ. ಹಾಗಾಗಿ ಇದನ್ನ ಮಾಡತ್ತೀನಿ. ನಮ್ಮ ಭಾಗ್ಯ ಏನೈತಿ ಇಷ್ಟೊಂದನ ಕುತ್ಕೊಂಡು ಜವಾರಿ ಚೌಳಿಕಾಯಿ 1 ಕಿಲೋ ಅದೇನೋ ಅರ್ಧ ಕೆಜಿ ಅದನೋ. ಸೃಷ್ಟಿ ಈಗ ಎಂಟ್ರಿ ಈಗ ಅದನ್ನ ಕುಸಾಕ.
ಇಲ್ಲ,
ಆಗಳ ಇಟ್ಟಲ್ಲ ಅವಾಗಿಲ್ಲ.
ಮತ್ತೆ ಅವಾಗ ಎಷ್ಟಕ್ಕೊಂದು ಮುಗ್ದಿದ್ವಿ ಇಲ್ವಾ?
ಇನ್ನ ಎಷ್ಟಕ್ಕೊಂದು ಇದ್ದು ನಾವು
ಹೌದಾ?
ನಾನು ಮಾಡೀನಿ.
ನೀನು ಅಷ್ಟು ಮಾಡಿದೆ ವಾಸಬೋ.
ಕೆ ಬಾಬು.
ನಾ ಏನ್ ಮಾಡೀನಿ ಗೊತ್ತ ನೀವತ್ತು? ನಾ ಏನ್ ಮಾಡೀನಿ ಗೊತ್ತು? ಪುಲಾವ್ ಮಾಡೀನಿ. ದೊಡ್ಡ ಮಮ್ಮಿ ಹೆಚ್ಚಾಳ, ನಾ ಮಾಡೀನಿ. ಸಜ್ಕಾ ಮಾಡೀನಿ, ಇವ್ರಿಬ್ರಿಗೆ ತಿನ್ಸೀನಿ. ಪಿಲ್ಯಾಗ ಹಾಕಿ ಕೊಟ್ಟದ, ಪಿಲ್ಯನ ಉಂಡು ಔಷಧ ತಗೊಳತಾನಿ ಸದ್ದ. ಪಲಾವ್ ಎಲ್ಲ ಊಟ ಮಾಡೋದು ಅದೆಲ್ಲ ಮತ್ತೆ ನೆಕ್ಸ್ಟ್ ಲಾಗ್ದಾಗ ಬರುತ್ತೆ. ಇದೇ ಲಾಗ ಹೇಳಿದ್ನಲ್ರಿ ಕಂಟಿನ್ಯೂ.
ನಂದು ಕೈ ಹೋಗಿತ್ತು. ಚಿನ್ನ ಕೊಟ್ಟಿದ ಇಟ್ಕೊಂಡಿದ್ದೆ ಇಲ್ಲೇ. ಯಾವ್ದೇ ಇಲ್ಲ.
ನನಗೂ ಪುಟಕ್ಕಂತೇಳಿ ಎಲ್ಲಿಂದ ಬಂದಪ್ಪ ರೊಕ್ಕ ಅಂತೇಳಿ ಎಷ್ಟು ಅವಸರ ಮಾಡಿ ತಗೊಂಡ್ರು. ಇರ್ಲಿ ರೀ, ಊಟ ಮಾಡೋ ಮತ್ತೆ ಪಲಾವ್ ಮಾಡಿದ್ದದೆಲ್ಲ ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ ಸೃಷ್ಟಿ.
Like, share, comment.
Share ಮಾಡ್ರಿ, ಮಾಡ್ರಿ, ಕಮೆಂಟ್ ಮಾಡ್ರಿ.
Comment.
ಓಕೆ ರೀ ಫ್ರೆಂಡ್ಸ್, ಬಾಯ್.
ಬಾಯ್.